ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಶ್ರೀ ಸತ್ಯನಾರಾಯಣ ಭಟ್ಟಿಯವರು ತುಂಬಾ ಅದ್ಭುತವಾಗಿ ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ವಿವರಿಸುತ್ತಿದ್ದಾರೆ. ನಮ್ಮ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ KARMAGURU INFOTAINMENTನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ Shrimad Bhagavadgita ಕಥಾಮಾಲಿಕೆಯ ಈ ವಾರದ ಸಂಚಿಕೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಮಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಕರ್ಮಯೋಗ ಭಗವದ್ಗೀತೆಯ ಮೂರನೆಯ ಅಧ್ಯಾಯದ ಶ್ಲೋಕ. ಯೇ ತ್ವೇತದಭ್ಯಸೂಯಂತೋ ನಾನುತಿಷ್ಠಂತೆ ಮೇ ಮತಂ ಸರ್ವಜ್ಞಾನವಿಮೂಢಾಂಸ್ತಾನ್ ವಿದ್ಧಿ ನಷ್ಟಾನ ಚೇತಸಃ ಸದೃಶಂಚೇಷ್ಟತೆ ಸ್ವಸ್ಯಾಃ ಪ್ರಕೃತೇರ್ಜ್ಞಾನವಾನಪಿ ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹಃ ಕಿಂ ಕರಿಷ್ಯತಿ. ಇಂದ್ರಿಯಸ್ಯೇಂದ್ರಿಯಸ್ಯಾರ್ಥೇ ರಾಗದ್ವೇಷೌ ವ್ಯವಸ್ಥಿತೌ ತಯೋರ್ನ ವಶಮಾಗಚ್ಛೇತ್ ತೌ ಹ್ಯಸ್ಯ ಪರಿಪಂಥಿನೌ. ಅಂತಹ ಸ್ಥಿತಿಯಲ್ಲಿ ಮನುಷ್ಯನಾದರೂ ರಾಗದ್ವೇಷಗಳು ಅಂತ ಹೇಳುವಂತಹ ಬುದ್ಧಿ ಇಲ್ಲದೆ ಶ್ರದ್ಧಾವಂತ, ರಾಗದ್ವೇಷಗಳನ್ನು ಬುದ್ಧಿ ಇಲ್ಲದೆ ಅಂದರೆ ರಾಗದ್ವೇಷಗಳನ್ನು ಬಿಟ್ಟು ಶ್ರದ್ಧಾವಂತನಾಗಿ ಯಾವ ಮತಕ್ಕೆ ಅರ್ಥಾತ್ ಅಭಿಪ್ರಾಯಕ್ಕೆ ಅನುಸಾರವಾಗಿ ಕರ್ಮ ಮಾಡ್ತಾನೋ ಅಂತಹ ಮನುಷ್ಯರು ಎಲ್ಲ ಕರ್ಮಗಳಿಂದ ಬಿಡುಗಡೆಯಾಗಿದ್ದುಕೊಂಡು ಮೋಕ್ಷವನ್ನು ಪಡೆಯುತ್ತಾರೆ. ನಾವು ಹೇಳ್ತೇವೆ, ಒಬ್ಬ ಮನುಷ್ಯ ಮರಣದಲ್ಲಿ ಆಗುವಾಗ ಒಂದು ಆಸೆಯನ್ನು ಇಟ್ಟುಕೊಂಡು ಹೋದ್ರೆ ಅವನಿಗೆ ಮೋಕ್ಷ ಆಗುವುದಿಲ್ಲ ಅಂತ ಶಾಸ್ತ್ರ ಹೇಳ್ತದೆ. ಅದನ್ನೇ ಕೃಷ್ಣ ಮತ್ತೆ ಮತ್ತೆ ಹೇಳ್ತಾನೆ. ಯಾವ ಮನುಷ್ಯನಾದರೂ ಸಹ ದ್ವೇಷ ಅಸೂಯೆ ಅಂತ ಹೇಳುವಂತಹ ಬುದ್ಧಿ ಇಲ್ಲದೆ ಶ್ರದ್ಧಾವಂತರಾಗಿ ದ್ವೇಷಪೂರ್ಣವಾದ ಬುದ್ಧಿಯುಳ್ಳ ಮೂರ್ಖರನ್ನು ಆ ವ್ಯವಸ್ಥೆಯಿಂದ ಬಿಡುಗಡೆ ಮಾಡಿಕೊಂಡು ಅವರಿಗೂ ಶ್ರದ್ಧೆಯನ್ನು ತಿಳಿಸಿ ಮಾಡಿಕೊಂಡು ಬರ್ತಾನೋ ಅವನಿಗೆ ಆ ಭ್ರಷ್ಟತ್ವ ನಿವೃತ್ತಿಯಾಗಿದ್ದುಕೊಂಡು ಭವಿಷ್ಯತ್ತಲ್ಲಿ ಒಳ್ಳೆಯದಾಗುವಂತಹ ದಾರಿಯನ್ನು ತೋರಿಸಿಕೊಡುತ್ತೇನೆ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಆದ್ದರಿಂದ ನೀನು ಕರ್ಮ ಮಾಡಿ ನಾಲ್ಕು ಜನರಿಗೆ ಒಂದು ಬೇಕಾದ ರೀತಿಯಲ್ಲಿ ನಡ್ಕೊಂಡು ಹೋದ್ರೆ ಅದರಿಂದ ನಿನ್ನೆಲ್ಲ ಪಾಪಗಳು ಕ್ಷಯ ಆಗ್ತವೆ. ಎಲ್ಲ ಪ್ರಾಣಿಗಳು ಪ್ರಕೃತಿದತ್ತವಾದ ಸ್ವಾಭಾವಿಕ ಶಕ್ತಿಯನ್ನು ಪಡೆದು ಸ್ವಭಾವಗತವಾದ ಕರ್ಮವನ್ನು ಮಾಡ್ತವೆ. ಪ್ರಾಣಿಗಳಿಗೆ ಬುದ್ಧಿ ಇಲ್ಲ, ಬುದ್ಧಿ ಉಂಟು, ಆದರೆ ಅವರಿಗೆ ಏನು ಬೇಕೋ ಅಷ್ಟನ್ನು ಮಾತ್ರ ಸ್ವೀಕಾರ ಮಾಡಿ ಉಳಿದದನ್ನು ಬಿಡ್ತವೆ. ಆದರೆ ಮನುಷ್ಯನಾದ ಪ್ರಾಣಿ ಎಲ್ಲವನ್ನು ಅಪೇಕ್ಷೆ ಮಾಡಿ ಕೂಡಿ ಇಡುವಂತಹ ವ್ಯವಸ್ಥೆಯನ್ನು ಮಾಡ್ತಾನೆ. ಇದರಿಂದ ಏನಾಗ್ತದೆ? ರಾಗದ್ವೇಷಗಳು ಸೃಷ್ಟಿಯಾಗ್ತವೆ. ರಾಗದ್ವೇಷಗಳು ಮುಂದಿನ ವ್ಯವಸ್ಥೆಗೆ ಸಮಸ್ಯೆ ಆಗ್ತದೆ. ಆದ್ದರಿಂದ ಕೌರವಾದಿಗಳು ಈ ವ್ಯವಸ್ಥೆಗೆ ಹೋದದ್ದರಿಂದ ಇವತ್ತು ಈ ಯುದ್ಧವನ್ನು ಮಾಡುವಂತಹ ಪರಿಸ್ಥಿತಿ ಬಂತು. ಆದ್ದರಿಂದ ಯಾಕೆ ನೀನು ಯುದ್ಧ ಮಾಡುವುದಿಲ್ಲ ಅಂತ ಹೇಳಿ ಪುನಃ ಕೃಷ್ಣ ಪ್ರಶ್ನಿಸ್ತಾನೆ. ಇಂದ್ರಿಯಗಳಿಂದ, ಇಂದ್ರಿಯಗಳ ಅರ್ಥದಲ್ಲಿ, ಅರ್ಥಾತ್ ಎಲ್ಲ ಇಂದ್ರಿಯಗಳ ಸಂಯಮವನ್ನು ಸ್ವೀಕಾರ ಮಾಡಿಕೊಂಡು ಕರ್ಮವನ್ನು ನಡೆಸಿಕೊಂಡು ಬಾ. ಆ ಕರ್ಮಗಳಿಂದ ಶ್ರೇಷ್ಠತ್ವವನ್ನು ಪಡೀಲಿಕ್ಕೆ ಆಗ್ತದೆ. ಆದ್ದರಿಂದ ಆ ಶ್ರೇಷ್ಠತ್ವದಿಂದ ಗುಣ ಕರ್ಮ ವ್ಯವಸ್ಥೆಗಳು ನಿನ್ನನ್ನು ನೋಡಿಕೊಂಡು ಉಳಿದವರು ಸಹ ಕರ್ಮವನ್ನು ಮಾಡಿಕೊಂಡು ಬರ್ತಾರೆ. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾನ್ ಸ್ವನುಷ್ಠಿತಾನ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾಪಹಃ. ಇದರಲ್ಲಿ ಹೇಳ್ತಾನೆ, ತನ್ನ ತನ್ನ ಧರ್ಮಗಳು, ಇಲ್ಲಿ ಜಾತಿ ಕಟ್ಟು ಹೇಳಿಲ್ಲ, ಧರ್ಮ ತಾನು ತಾನು ಮಾಡುವಂತಹ ಕರ್ತವ್ಯಗಳು ಏನುಂಟೋ ಅದನ್ನು ಮಾಡಿಕೊಂಡು ಬಂದರೆ ಅದರಲ್ಲಿ ಸ್ವಲ್ಪ ಲೋಪದೋಷಗಳು ಬಂದರೂ ಸಹ ಕ್ಷಮೆ ಉಂಟು. ಅಂತಹ ಸ್ಥಿತಿಯಲ್ಲಿ ಪರಧರ್ಮದ ವ್ಯವಸ್ಥೆಗಳು ಅಥವಾ ತನಗೆ ಸಂಬಂಧ ಪಡದಂತಹ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅದರಲ್ಲಿ ನಮಗೆ ಲಾಭ ಸಿಗ್ತದೆ ಅಂತ ಹೇಳಿ ಹೋದರೆ ಖಂಡಿತವಾಗಿಯೂ ಅದರಲ್ಲಿ ಶ್ರೇಯಸ್ಸಾಗುವುದಿಲ್ಲ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಆಗ ಅರ್ಜುನ ಕೇಳ್ತಾನೆ, ಅಂದರೆ ಮನಸ್ಸು ಒಂದು ರೀತಿಯಾದ ವಿಚಲಿತವಾಗ್ತದೆ. ಕೃಷ್ಣ ಆಜ್ಞೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಇನ್ನು ಯಾವ ರೀತಿಯಾಗಿ ನಡೆದುಕೊಳ್ಳುವುದು ಅಂತ ಹೇಳಿ ಕೃಷ್ಣ ಅರ್ಜುನಿಗೆ ಗೊತ್ತಾಗುವುದಿಲ್ಲ. ಆಗ ಅರ್ಜುನ ಕೇಳ್ತಾನೆ, ಅರ್ಜುನ ಉವಾಚ ಅಥ ಕೇನ ಪ್ರಯುಕ್ತೋಯಂ ಪಾಪಂಚರತಿ ಪುರುಷಃ ಅನಿಚ್ಛನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತಃ. ಕೃಷ್ಣ, ಆದರೆ ಈ ಪುರುಷನು ಬಲಾತ್ಕಾರದಿಂದ ಯಾವುದನ್ನು ತೊಡಗಿಸಿಕೊಂಡು ಇರ್ತಾನೋ ಅಂತಹ ವ್ಯವಸ್ಥೆಯಿಂದ ಪ್ರೇರೇಪಿಸಲ್ಪಟ್ಟು ರಾಗದ್ವೇಷಗಳಿಗೆ ಯಾಕೆ ಹೋಗ್ತಾನೆ? ಆದ್ದರಿಂದ ಈ ಪಾಪಗಳಿಂದ ಹೊರಗೆ ಬರುವಂತಹ ದಾರಿ ಏನು ಅಂತ ಹೇಳಿ ಕೃಷ್ಣ ಹತ್ರ ಅರ್ಜುನ ಹೇಳ್ತಾನೆ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನ ವಾ ಪ್ರಕೃತೇಃ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸತ್.